ninadena ಇಂದಿನ ಸಂಚಿಕೆಯಲ್ಲಿ ವೇದಳಿಗೆ ತಾಳಿ ಕಟ್ಟಿದ ವಿಕ್ರಮ್, ಇಲ್ಲ ಈ ಮದುವೆ ನಾವು ಒಪ್ಪಲ್ಲ ಅಂತ ವೇದ ಆ ತಾಳಿನ ತೆಗಿತಾ ಇರ್ತಾಳೆ. ಹರ ಹರ ಶಂಭೋ ಅಂತ ಅಲ್ಲಿ ಋಷಿಮುನಿಗಳು ಬರ್ತಾರೆ. ಅದನ್ನು ತೆಗಿಬೇಡ್ದು, ಇದು ದೇವರ ಸಮ್ಮುಖದಲ್ಲಿ ನಡೆದಿರುವಂಥದ್ದು, ನಿನ್ನೆ ಹಣ ಬರಹ ಅವನೇ, ನಿನ್ನ ಅರ್ಧನಾರೇಶ್ವರ ಅವನೇ ಅಂತ ಆ ಋಷಿಮುನಿಗಳು ಹೇಳ್ತಾರೆ. ವೇದಳಿಗೆ ಆ ತಾಳಿಯನ್ನು ತೆಗೆಯುವಾಗ ಆ ಮಾತನ್ನು ಋಷಿಮುನಿಗಳು ಹೇಳ್ತಾರೆ. ವಿಕ್ರಮ್ ಅವರು ಅಲ್ಲೇ ಹಿಂದೆ ಇರ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ವೇದ ದೇವಸ್ಥಾನಕ್ಕೆ ಬರ್ತಾಳೆ. ವಿಕ್ರಮ್ ಬೀರನ್ನು ಕುಡಿತಾ ಜೀಪಲ್ಲಿ ಇಲ್ಲ, ಆ ವೇದಳಿಗೆ ಮೋಸ ಮಾಡೋಕ್ಕೆ ನಾ ಬಿಡಲ್ಲ, ನಾ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವ್ರ ತಮ್ಮಂದರು ಬರ್ತಾರೆ. ಅಣ್ಣ ಅಣ್ಣ ಏನು ಮಾಡ್ತಾ ಇದ್ದೀಯ ಅಣ್ಣ, ನೀನು ಏನು ಮಾಡ್ತಾ ಇದ್ದೀಯಾ? ಇಲ್ಲ ಬಿಡ್ರೋ, ವೇದ ತಂಟೆಗೆ ಯಾರಾದರೂ ಬಂದೇ ಸಾಯಿಸಿಬಿಡ್ತೀನಿ, ಅವರು ಯಾರಾದರೂ ಸಮಸ್ಯೆ ಕೊಟ್ಟರೆ ಸಾಯಿಸಿಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾ ಇರ್ತಾರೆ. ವೇದ ದೇವಸ್ಥಾನದಲ್ಲಿ ಕೂತ್ಕೊಂಡು ಅವರ ಚಿಕ್ಕಮ್ಮ ಹೇಳಿರೋ ಮಾತುಗಳನ್ನು, ಏ ಅನಿಷ್ಟ, ನೀನು ಎರಡು ಸಾವನ್ನು ಈಗ ತೆಗೆದುಕೊಂಡಿದ್ಯಾ, ಮತ್ತೊಂದು ಜೀವ ಬೇಕಾ ನಿನಗೆ ಅಂತ ಹೇಳಿದ್ದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ವಿಕ್ರಮ್ ಅವರು, ಏಯ್ ಹುಡುಕರು, ನೀವು ಹುಡುಕ್ರಿ ಅಣ್ಣ, ನಾವು ಹುಡುಕ್ತೀವಿ ಅಣ್ಣ, ನೀವು ಮನೆಗೆ ಹೋಗೋಣ, ನಾವು ಹುಡುಕ್ತೀವಿ ಅಂತ ಅವ್ರ ತಮ್ಮಂದರು ಹೇಳ್ತಾರೆ. ಇಲ್ಲ, ವೇದ ಸಿಗೋವರೆಗೂ ನಾ ಮನೆಗೆ ಬರಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿ ವೇದ ಅವರು ದೇವರ ಪೂಜೆ ನಡೀತಾ ಇರುತ್ತೆ. ಮನೆಯಲ್ಲಿ ತಾಯಿ, ತಮ್ಮ, ಅಪ್ಪ ಇವರು ಮೂರು ಜನ ಗಾಬರಿಯಲ್ಲಿರ್ತಾರೆ. ಏನು ಮಾಡಬೇಕು ಈಗ, ಏನು ಮಾಡಬೇಕು, ಏ ಇನ್ನು 2 ದಿನದಲ್ಲಿ ಅವಳು ಮದುವೆ ಮಾಡಿಬಿಡೋಣ ರೀ ಅಂತ ಉಮಾ ಅವರು ಹೇಳ್ತಾರೆ. 2 ದಿನದಲ್ಲ ಯಾರ್ಯಾರಿಗೆ ಹೇಳೋಕ್ಕಾಗುತ್ತೆ ಉಮಾ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಈ ಚಿಕ್ಕಮ್ಮ ಮಾಡಿರೋ ಕೆಲಸಕ್ಕೆ ಅಕ್ಕ ನೋಡು ಬೇಸರ ಮಾಡ್ಕೊಂಡು ಹೋಗಿದ್ದಾಳೆ ಅಂತ ಹೇಳ್ತಾರೆ. ಅರೆ ಇನ್ನೂ ಬಂದಿಲ್ವಾ ಆ ದರ್ಬೆ, ಬಂದಿಲ್ವಾ? ಅವಳ ಸಾಯೋದಿಲ್ಲ ಬಿಡು, ಸಾಯೋದಿಲ್ಲ, ಬಂದೇ ಬರ್ತಾಳೆ, ಇಲ್ಲೇ ಎಲ್ಲೋ ಇರ್ತಾಳೆ ಅಂತ ದೇವಿಕಾ ಅವರು ಹೇಳ್ತಾರೆ. ಅಮ್ಮ ಇವ್ರ ಮುಖ ನೋಡಿದ್ರೆ ಇನ್ನೂ ಬಂದಿರಲ್ಲಮ್ಮ ಅಂತ ಐಶ್ವರ್ಯ ಅವರು ಹೇಳ್ತಾರೆ. ವಿಶ್ವ ವೇದಾಳ ಫೋಟೋವನ್ನು ನೋಡ್ತಾ ಇರ್ತಾನೆ. ವೇದ, ನಾನು ನಿನಗೆ ತಾಳಿ ಕಟ್ಟಿದ ನಂತರ ಫ್ರೆಂಡ್ ಅವನು ಫ್ರೆಂಡಾ, ತಾಳಿ ಕಟ್ಟಿದ ನಂತರ ಎಲ್ಲೂ ಎಲ್ಲೂ ಬಿಡಲ್ಲ ನಿನ್ನ, ತಾಳಿ ಕಟ್ಟೋತನ ಮಾತ್ರ ಫ್ರೆಂಡು, ಆಮೇಲೆ ನೋಡ್ತಾ ಇರು ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಮದುವೆ ಒಂದಾಗಲಿ, ಮದುವೆ ಒಂದಾಗಲಿ ಅಂತ ವಿಶ್ವ ಫೋಟೋವನ್ನು ನೋಡ್ತಾ ಹೇಳ್ತಾ ಇರ್ತಾನೆ. ವಿಶ್ವನ ತಂಗಿ ವೈಷ್ಣವಿ ಹಿಂದ್ಗಡೆ ಬಂದು ಬಾಗಿಲ ಹತ್ರ ನಿಂತ್ಕೊಂಡು, ನನ್ನ ಫ್ರೆಂಡ್ ಜೀವನವನ್ನು ಹಾಳು ಮಾಡಿ ಈಗ ಈ ವೇದ ಜೀವನ ಹಾಳು ಮಾಡೋದಕ್ಕೆ ಹೊರಟಿದ್ಯಾ, ಬಿಡಲ್ಲ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಹೇಳ್ಕೊಂಡು ಹೋಗ್ತಾಳೆ. ಇಲ್ಲಿ ವೇದ ಅವರು ದೇವರ ಪೂಜೆ ನಡೆಯುವಾಗ ಆ ತೇರನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ವೇದ ಮಂಡಿ ಊರಿ ನಮಸ್ಕಾರ ಮಾಡುತ್ತಾ ಇರುವಾಗ ವೇದಳಿಗೆ ಮಾಲೆ ಬರುತ್ತೆ, ಮಾಲೆ ಕುತ್ತಿಗೆಗೆ ಬಂದು ಬೀಳುತ್ತೆ ಆ ತೇರಿನ ಮಾಲೆ. ಏ ಎಲ್ಲೋ ವೇದ ಎಲ್ಲೋ ಅಂತ ವಿಕ್ರಮನ್ನು ಹುಡುಕ್ತಾ ಇರ್ತಾರೆ. ಹುಡುಕ್ರಿ ಹುಡುಕ್ರಿ ಅಂತ ಹೇಳ್ತಾ ಇರ್ತಾರೆ. ನಂತರ ಇದು ದೇವರು ಮಾಡಿರೋ ಆಶೀರ್ವಾದ, ಇನ್ನು ಮುಂದೆ ನಿನ್ನ ಗಳಿಗೆಯಲ್ಲಿ ತುಂಬ ಸಂತೋಷದಿಂದ ಇರ್ತೀಯ ಅಂತ ಹೇಳಿ ಹೊರಟೋಗ್ತಾರೆ. ವಿಕ್ರಮ್ ಅವರು ದೇವಸ್ಥಾನಕ್ಕೆ ಬರ್ತಾರೆ ತಮ್ಮಂದಿರ ಜೊತೆ. ತಮ್ಮಂದಿರ ಜೊತೆ ಬಂದು ದೇವಸ್ಥಾನದಲ್ಲಿ ನಿಂತ್ಕೊಳ್ತಾರೆ. ವೇದ ಅವರು ಅಲ್ಲೇ ಮುಂದೆ ಇರ್ತಾರೆ. ಆ ತೇರಲ್ಲಿ ಮುಂದೆ ಹೋಗುವಾಗ ಕಾಯಿ ಮೇಲ್ಗಡೆ ತಾಳಿಯನ್ನು ಇಟ್ಕೊಂಡಿರ್ತಾರೆ. ಆ ತಾಳಿನ ವಿಕ್ರಮ್ ತೆಗೆದುಕೊಳ್ತಾನೆ. ವೇದ ಬಾಳನ್ನು ಹಾಳು ಮಾಡೋದಕ್ಕೆ ನಾ ಬಿಡಲ್ಲ, ನಾ ಬಿಡಲ್ಲ ಅಂತ ಹೇಳಿ ಆ ತಾಳಿನ ತೆಗೆದುಕೊಂಡು ಮನಸ್ಸಲ್ಲೇ ಅಂದ್ಕೊಂಡು ಹೋಗ್ತಾರೆ. ವೇದನ ಮುಂದೆ ಹೋಗಿ ನಿಂತ್ಕೊಂಡಿರ್ತಾರೆ. ವೇದ ಕಣ್ಣು ಮುಚ್ಕೊಂಡು ದೇವರಿಗೆ ಬೇಡ್ಕೊಳ್ತಾ ಇರ್ತಾರೆ. ಅಲ್ಲಿ ತನ್ನ ತಾಳಿ ಕಟ್ಟಿರೋದಿಲ್ಲ. ಕಣ್ಣು ತೆಗೆದ ನಂತರ ವಿಕ್ರಮ್ ನೀ ಏನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳಿದಾಗ ಆ ತಾಳಿನ ತೋರಿಸಿ ತಾಳಿನ ಕಟ್ತಾರೆ. ಕಣ್ಣು ಬಿಟ್ಟಿದ ನಂತರ ತಾಳಿನ ಕಟ್ತಾರೆ. ವಿಕ್ರಮ್ನ ತಮ್ಮ ತಲೆ ಮೇಲೆ ಕೈಯನ್ನು ಇಟ್ಕೊಂಡಿರ್ತಾನೆ. ಅಯ್ಯೋ ಏನು ಮಾಡ್ದ ಅಣ್ಣ ಈ ರೀತಿ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡಿರ್ತಾನೆ. ವಿಕ್ರಮ್ ಬಿಡು, ವಿಕ್ರಮ್ ಬಿಡು ಬಿಡು ಅಂತ ವೇದ ಅವರು ತಳ್ತಾ ಇರ್ತಾರೆ. ತಾಳಿನ ಕಟ್ಟಿ ಆಮೇಲೆ ವೇದನ ನೋಡ್ತಾ ಇರ್ತಾನೆ. ವೇದ ತಾಳಿನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.